ನಾವು ಅದಕ್ಕಾಗಿ ನಿಮ್ಮಂಥವ್ರನ್ನ ಇವತ್ತು ಚೀಫ್ ಗೆಸ್ಟ್ ಆಗಿ ಕರೆದು ಉದ್ಘಾಟನೆ ಮಾಡಿದ್ವಿ. ಯಾಕಂದ್ರೆ ಒಳ್ಳೆಯ ಮನಸ್ಸಿನವರು ಉದ್ಘಾಟನೆ ಮಾಡಿದ್ರೆ ಅದು ಒಳ್ಳೆಯ ದಾರಿ ಅಂತ ನಮ್ಮ ನಂಬಿಕೆ. ಬನ್ನಿ ಸರ್, ಇಲ್ಲಿ ಇಲ್ಲಿ ಒಂದು ಫೋಟೋ ತಗೊಂಡು ಬನ್ನಿ ಸರ್.
7/4/2025 ರಂದು ಬಸವೇಶ್ವರನಗರದಲ್ಲಿ ನಂಬಿಕೆ, ವಿಶ್ವಾಸಕ್ಕೆ ಹೆಸರಾದ ಶ್ರೀ ಬಳಗಾವಿ ಯವರ ಸಾರಥ್ಯದಲ್ಲಿ ಕಾಗಿನೆಲೆ ಕನಕ ಕ್ರೆಡಿಟ್ ಕೋ. ಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಮಾಡಲಾಯಿತು. ಈ ಸುಸಂದರ್ಭದಲ್ಲಿ ಶ್ರೀ ಎಚ್. ಎಂ. ರೇವಣ್ಣ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದು ಶುಭ ಕೋರಿದರು. 7/4/2025 ರಂದು ಬಸವೇಶ್ವರನಗರದಲ್ಲಿ ನಂಬಿಕೆ, ವಿಶ್ವಾಸಕ್ಕೆ ಹೆಸರಾದ ಶ್ರೀ ಬಳಗಾವಿ ಯವರ ಸಾರಥ್ಯದಲ್ಲಿ ಕಾಗಿನೆಲೆ ಕನಕ ಕ್ರೆಡಿಟ್ ಕೋ. ಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಮಾಡಲಾಯಿತು. ಈ ಸುಸಂದರ್ಭದಲ್ಲಿ ಶ್ರೀ ಎಚ್. ಎಂ. ರೇವಣ್ಣ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದು ಶುಭ ಕೋರಿದರು.
ಉದ್ಘಾಟನೆ ಆಗ್ತಾ ಇದೆ. ಒಂದು ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯ ಸಂಸ್ಥೆಗಳು ನಮಗೆ ಮೊದಲಿಂದಲೂ ಕೂಡ ನಾನು ಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಹಣ ತಗೊಂಡು ವಾಪಸ್ ಕಟ್ಟೋದ್ರಲ್ಲಿ ಕುರುಬರು ಇತಿಹಾಸ ಇದೆ. ಆ ದೃಷ್ಟಿಯಿಂದ ಇಂಥ ಸೊಸೈಟಿಗಳು ಬೆಳೆಯುತ್ತವೆ. ಆ ಉದ್ದೇಶ ಒಂದಾದರೆ, ಬೆಳಗಾವಿಯವ್ರ ಕಾಲ್ಗುಡ. ಯಾವುದೇ ಒಂದು ಸಂಸ್ಥೆ ಕಟ್ಟಿದ್ರು ಕೂಡ ಅದು ಯಶಸ್ವಿಯಾಗಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ನಾನೇ ಮೂರ್ನಾಲ್ಕು ಜವಾಬ್ದಾರಿಯನ್ನು ವಹಿಸಿದೆ. ಅವರು ಹೆಣ್ಣು ನೋಡೋಕೆ ಹೋದ್ರೆ ನೀವೇ ಮದುವೆ ಆಗಿದ್ದು ಬೇಡ ಅಂತ ಹೇಳಿ ಅವ್ರು ವಹಿಸಿದ್ದೆ. ಅವ್ರು ಮೂರ್ನಾಲ್ಕು ಈಗ ಗೌರವಾಧ್ಯಕ್ಷ ಅಂತ ಹಾಕೋತಾರೆ ಅಲ್ಲಿ ಇಲ್ಲಿ. ಒಂದನೇದು ಇವತ್ತೇನು ಕನಕಶ್ರೀ ಹೌಸಿಂಗ್ ಸೊಸೈಟಿ ಬಹಳ ಉತ್ತಮವಾಗಿ ರಾಜ್ಯದಲ್ಲೇ ಬೆಳೀತಿದೆ. ಅದೇ ರೀತಿ ಕನಕ ನೌಕರ ಮತ್ತು ಕಾರ್ಮಿಕರ ಸಂಘಟನೆ ಅದು ಕೂಡ ಚೆನ್ನಾಗಿ ನಡೀತಾ ಇದೆ. ಮತ್ತು ಭವನಗಳು ಮತ್ತು ಉತ್ತಮವಾದಂಥ ಭವನ. ನಾನು ಹೇಳೋದು, ಬೇರೆ ಸಮಾಜಗಳನ್ನು ಲೆಕ್ಕ ಹಾಕಿದ್ರೆ ಯಾವ ಆ ಸಮಾಜದ ಅನೇಕ ಉಪಪಂಗಡಗಳ ಭವನಗಳು ಕೂಡ ನಮ್ಮಲ್ಲಿದೆ. ಒಂದು ಸಂತೋಷ, ನಮ್ಮ ಉಪಪಂಗಡ ಇಲ್ಲ. ಉಪಪಂಗಡದ ಭವನ ಬೇಡ, ಸಮಾಜದ ಭವನಗಳು ಬೇಕು. ಆ ದೃಷ್ಟಿಯಲ್ಲೂ ಕೂಡ ಒಳ್ಳೇದು ಮಾಡಿದ್ದಾರೆ. ಒಂದು ಮಾಡಿಲ್ಲ, ಈ IAS IPS academy ಬಗ್ಗೆ ಅವತ್ತಿಂದ ಹೇಳ್ತಾ ಇದ್ದೇನೆ, ಅದೊಂದು ಮಾಡಲಿ ಅಂತ.
ನಡೀತಾ ಇದೆ ಸರ್ ಇವಾಗ.
ವೆರಿ ಗುಡ್, ಅದು ಆಯ್ತು. ಈ ಸೊಸೈಟಿ ವೆರಿ ಗುಡ್.
ಈಗ 60 ಹುಡುಗರು ಇದ್ದಾರೆ ಸರ್.
ಅದರಲ್ಲೂ ಅಧಿಕಾರಿಗಳು ಬೇಕು ನಮಗೆ.
ಕನಕ ಸಮರ್ಪಣಾ ಬಳಗ ಅಂತ ಹೇಳಿ ಅವ್ರ ಕಡೆ.
ನಾವು ರಾಜಕಾರಣಿಗಳು 5 ವರ್ಷಕ್ಕೊಂದ್ಸಾರಿ ಮತಭಿಕ್ಷೆಗೆ ಹೋಗ್ಬೇಕು. ಅದೇ ಅಧಿಕಾರಿಗಳಾದರೆ 30-35 ವರ್ಷ ಸಮಾಜ ಮುಖ್ಯದ ಅಧಿಕಾರಿಗಳು ಬೇಕು. ರಾಜಕಾರಣಿಗಳು ಸಮಾಜ ಮುಖ್ಯ ರಾಜಕಾರಣಿಗಳು ಬೇಕು. ಈ ರೀತಿ ಬೆಳೀಲಿ ಸಮಾಜ. ರಾಜ್ಯದ ಮೂರನೇ ಅತಿ ದೊಡ್ಡ ಸಮಾಜ ಅಂತ ಹೇಳ್ಕೊಳ್ತೇವೆ. ಆದರೆ ಇಲ್ಲ, ಅನೇಕ ಪ್ರಕಾರಗಳಲ್ಲಿ ನಾವಿಲ್ಲ. ಅದನ್ನು ಭರ್ತಿ ಮಾಡುವಂಥ ಯುವ ನಾಯಕರುಗಳು ಸಿಗಲಿ. ಬೆಳೆಯೋರು ಬೆಳೆಸೋರು ಸಮಾಜ. ಯಾರೋ ಹತ್ತಾರು ಜನ ಸೇರ್ಕೊಂಡು ನಮ್ಮದೇ ಅಂತ ಯಾವುದೇ ಹೇಳಿದ್ರು ಕೂಡ ಅದು ಬೆಳವಣಿಗೆ ಕಾಣೋದು ಕಷ್ಟ ಇದೆ.
ಇಲ್ಲಿ ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಈ ದಿನ ನಾವು ಉದ್ಘಾಟನೆ ಮಾಡಿದ್ದೇವೆ. ಇದರ ಹಿಂದಿನ ಕಾರಣ ತಮಗೆ ಗೊತ್ತಿದೆ. ಮೋಸದ ಮೂಲಕ, ಕುತಂತ್ರದ ಮೂಲಕ ಕನಕಶ್ರೀ ಸೌಹಾರ್ದ ಕ್ರೆಡಿಟ್ ಸೊಸೈಟಿಯಲ್ಲಿ 600 ಜನ ಮೆಂಬರ್ಸ್ ಮಾಡಿ ಅವರು ನಮ್ಮನ್ನು ಸೋಲಿಸಿದರು. ಆದರೆ ನಾವು ಧೃತಿಗೆಡದೆ ಇವತ್ತು ಒಂದು ಹೊಸ ಕನಕ, ಅದೇ ಕನಕರ ಹೆಸರಿನಲ್ಲಿ ಇವತ್ತು ಅದ್ಧೂರಿಯಾಗಿ ಒಂದು ಈ ನಮ್ಮ ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ. ಇದಕ್ಕೆ ಸಾಕಷ್ಟು ಜನರ ಬೆಂಬಲ ಇದೆ. ಹಾಗೂ ಅದೇ ಸೊಸೈಟಿಯಲ್ಲಿರುವಂಥ ಹಲವಾರು ಸದಸ್ಯರು ಇವತ್ತು ಅವರೇನು ತಾವಲ್ಲಿ ಇಟ್ಟಿದ್ದಾರೆ FDಯನ್ನು, ಆ FD, SB ಇರ್ಬೋದು, ಎಲ್ಲವನ್ನು ಇಲ್ಲಿಗೆ ವರ್ಗಾಯಿಸಿ ಅವರು ಈ ನಮ್ಮ ಸೊಸೈಟಿಯನ್ನು ಬೆಳೀಲಿಕ್ಕೆ ಅನುಕೂಲ ಮಾಡ್ತಾರೆ ಅಂತ ಹೇಳಿ ಅವರೆಲ್ಲರಿಗೂ ವಂದಿಸಿ ತಮಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.